ಇಲ್ಲಿವರೆಗೂ ಯಾರೆಲ್ಲ ವಿಶ್ ಮಾಡಿದ್ದಾರೆ?
ಹಾಂ, ಅಲ್ಲ, ಸೆಲೆಬ್ರಿಟೀಸ್ ಎಲ್ಲರೂ ವಿಶ್ ಮಾಡಿದ್ರು. ಫಸ್ಟ್ ಸೆಲೆಬ್ರಿಟೀಸಲ್ಲಿ ನಮ್ಮ ಕ್ಲೋಸ್ ಸರ್ಕಲಲ್ಲಿ ನಾವು ಇನ್ಫಾರ್ಮ್ ಮಾಡಿದ್ದು Ganesh sir, Shilpa ma'am.
Ganesh sir and Shilpa Ganesh.
Because ಅವ್ರು ನಮ್ಮ ಮೇಲೆ ಇಟ್ಟಿರೋ ಪ್ರೀತಿ, ಅವ್ರು ನಮ್ಮ ಮೇಲೆ ಇಟ್ಟಿರೋ ಒಂದು ಆಸೆ ಇದೆಯಲ್ಲ, ಅದಕ್ಕೆ ಯಾವತ್ತೂ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಸೊ ಅವ್ರಿಗೆ ಫಸ್ಟ್ ಫೋನ್ ಮಾಡಿ ಹೇಳಿದ್ದು. ಆ್ಯಂಡ್ ಶಿಲ್ಪಾ ಮ್ಯಾಮ್ ಇದು ಆ ಕತೆ, ಫೋಟೋ ಕತೆ ಹೇಳಿ.
My god, Shilpa ma'am ಅಂತೂ ನನಗೆ ಅವತ್ತು ತುಂಬ ಅದೊಂಥರ ಆ, ವಿಚಿತ್ರ, ಅದೊಂಥರ ದೇವರ ಆಶೀರ್ವಾದನ ಏನೂ ಗೊತ್ತಿಲ್ಲ ನನಗೆ. ಅವ್ರು ಯಾವತ್ತೂ ನನಗೆ ದೇವ್ರ ಫೋಟೋ ಕಳಿಸೇ ಇಲ್ಲ ಇಲ್ಲಿವರೆಗೂ. ಏನಾದರೂ ಒಂದು ನಮ್ಮ ಪ್ರೋಗ್ರಾಮ್ದು ಅದ್ರದ್ದು ಇದ್ರದ್ದು ಕಳಿಸ್ತಾರೆ. ಅವತ್ತು ದೇವಿ ಪೂಜೆ, ಅವ್ರು ಮಾಡಿರೋ ದೇವಿ ಪೂಜೆ ಫೋಟೋ ಕಳಿಸಿದ್ರು ನನಗೆ. ಕಳಿಸ್ಬಿಟ್ಟು ದೇವರ ಆಶೀರ್ವಾದ ಇರಲಿ, ಚೆನ್ನಾಗಾಗಲಿ, ಇವತ್ತು ನಾಳೆ ಅಂತಿದ್ದೆ ಅಲ್ವಾ, ಯಾವಾಗ ಆಗುತ್ತೆ ಗೊತ್ತಿಲ್ಲ, ಆಗಲಿ ಚೆನ್ನಾಗಾಗಲಿ ಅಂತ. ಹಂಗೆ ಅವ್ರ ಫೋಟೋ ಕಳಿಸಿ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಂಗೆ ಪೇಯ್ನ್ ಸ್ಟಾರ್ಟ್ ಆಯಿತು. ಸೊ ಅದು ನಾನು ಅವ್ರಿಗೆ ಹೇಳಿದಾಗ she was like, ನೋಡು ನಾನು ನಾನು ನೆನೆಸ್ಕೊಂಡೆ, ಚೆನ್ನಾಗಾಗಲಿ, ನವರಾತ್ರಿ ಶುರು ಆಗಿದೆ, ಆ, ಮಗು ಆಗಲಿ, ಚೆನ್ನಾಗಿ ಒಳ್ಳೆ ಸಮಯದಲ್ಲಿ ಬರಲಿ ಅಂತ ಹೇಳ್ಕೊಂಡು ಅಂತ. ಆಮೇಲೆ ಅವ್ರ ಮಗಳು ಎಸ್ಪೆಷಲಿ ಚಾರಿತ್ರ್ಯ ಹೇಳಲೇಬೇಕು, ಕಣ್ಣಲ್ಲಿ ನೀರು ಹಾಕ್ಕೊಂಡು she called me, ತಂಗ ಮಗು ನೋಡಬೇಕು ನೋಡಬೇಕು ಅಂತ. ಸೊ ಆ ಪ್ರೀತಿ ನಾವು ಗಳಿಸಿದೀವಲ್ಲ, so that is the best part. And Ganesh sir of course, Jayamala ಅಮ್ಮ, ಮಾಲಾಶ್ರೀ ಮ್ಯಾಮ್, ಪ್ರ ಶ್ರುತಿ ಅಮ್ಮ, ಯಾರು ಮಾಡಿಲ್ಲ ಅಂತಿಲ್ಲ, ಪ್ರತಿಯೊಬ್ಬರು ಫೋನ್ ಮಾಡಿ ಆರೈಕೆ ಹೆಂಗೆ ಮಾಡ್ಕೋಬೇಕು ಅದನ್ನ ಮೇಯ್ನಾಗಿ ಹೇಳ್ಕೊಂಡು.
ಶ್ರುತಿಮ್ಮ
ಮಾಲಾಶ್ರೀ ಮ್ಯಾಮ್ ಅಂತೂ ನನಗೆ ಒಂದು ಲಿಸ್ಟೇ ಕೊಟ್ಬಿಟ್ಟಿದ್ದಾರೆ, ಇದು ಮಾಡು, ಇದು ಮಾಡಬೇಡ, ಇದು ಮಾಡು, ಇದು ಮಾಡಬೇಡ ಅಂತ. ಅನುಪ್ರಭಾಕರ್ ಅವರಾಗಲಿ ಪ್ರತಿಯೊಬ್ಬರು, I think the whole industry ಯಾರ್ಯಾರು ಆ, ನಮ್ಮಿಬ್ಬರನ್ನ ತುಂಬ ಪ್ರೀತಿಸ್ತಾರೆ ಅವ್ರಿಗೆಲ್ಲರಿಗೂ ನಮ್ಮ ಪುಟ್ಟು ಏನು ಮಹಾಲಕ್ಷ್ಮಿ ಇದ್ದಾಳೆ ಅವಳ ಮೇಲೂ ತುಂಬ ಪ್ರೀತಿ ಇದೆ, ನಿಮಗೂ ನಮ್ಮ ಮೇಲೆ ತುಂಬ ಪ್ರೀತಿ ಇದೆ ಅಂತ ನನಗೆ ಗೊತ್ತು. So thank you so much for coming and making it special for us. Thank you. <laughs> Okay,
Yes, finally ಈಗ ಮಗು Bhuvan ತರ ಇದೆಯಾ ಅಥವಾ Harshika ಅವ್ರ ತರ ಇದೆಯಾ?
madam, ಇಲ್ಲಿಂದ ಎಲ್ಲಿಗೆ ಹೋಗ್ತಿದ್ದೀರಾ?
ಹಾ ಹಾ ಮಗುನ ಇನ್ನೊಂದು ಮೂರು ತಿಂಗಳು, ನಮ್ಮ ಶಾಸ್ತ್ರದ ಪ್ರಕಾರ ನೇಮಿಂಗ್ ಸೆರೆಮನಿ ನಾವು ಮೂರು ತಿಂಗಳಲ್ಲಿ ಮಾಡೋದು. ಸೊ ಮೂರು ತಿಂಗಳಲ್ಲಿ ನಾವು ಬೇಬಿ ಫೇಸ್ ರಿವೀಲ್ ಮಾಡ್ತೀವಿ, ಆವಾಗ ನೀವೇ ನೋಡಿ ಹೇಳಿ. ಬಟ್ ನನಗೆ ಅನ್ಸೋದು Bhuvan ಥರ ಅಂತ, ಭುವನಿಗೆ ಅನ್ಸೋದು ನನ್ನ ಥರ ಅಂತ. ನಾನು ಫೀಡ್ ಮಾಡ್ತಾ ಇದ್ದಾಗೆಲ್ಲ ನನಗೆ ಅನ್ನಿಸ್ತಾ ಇರುತ್ತೆ ಕಣ್ಣು ಭುವಂದು, ಬಾಯಿ ನಂದು ಅಂತೆಲ್ಲ. ಸೊ <laughs> ಒಳ್ಳೆ ಕೂದಲು, ಎಸ್, ಒಳ್ಳೆ
ಕೂದಲಂತೂ ನಂದೇನೆ. ಅದು ಹುಟ್ಟುವಾಗಲೇ ಫುಲ್ ಕೂದಲು. ಇಲ್ಲಿ ನನಗೆ ಇವಾಗ ಎಷ್ಟು ಕೂದಲಿದೆ ಅಷ್ಟೇ ಕೂದಲು ಕೂದಲು ಇಟ್ಕೊಂಡು ಬಂದಿದೆ.
ಆ್ಯಕ್ಚುಲಿ ಕೂದಲು ತುಂಬ ಜಾಸ್ತಿ ಇದೆ. So yes, I I think baby is a beautiful mix. ನಮ್ಮಿಬ್ಬರ mix ಇದೆ, ಅವಳಿಗೆ ಇಬ್ಬರದು ಫೀಚರ್ಸ್ ಇದೆ. ಡಾಕ್ಟ್ರಿಗೆ ಆಚೆ ಬಂದಿದ ತಕ್ಷಣ Bhuvan ಅನ್ಸದ್ರಂತೆ, ಆಮೇಲೆ today you said she is like me ಅಂತ.
Yeah yeah no, I think ಅದೇ ಕೂದಲಿಗೆ.
ಮ- ಕೂದಲಿಗೆ.
The moment I took the baby out, I was like Bhuvan. <laughs> But now she looks more like you.
So more like me. So
ಇಲ್ಲ, ನನ್ನ ಪ್ರಕಾರ ಹೆಣ್ಣು ಪಾಪು ಹರ್ಷಿ ಥರ ಕಾಣಿದ್ ಕಂಡ್ರೇನೆ ಚಂದ. ನೆಕ್ಸ್ಟ್ ಗಂಡು ಪಾಪು ನನ್ನ ಥರ ಬರಲಿ, ಬೆಟರ್.
<laughs> so yes.